ಚಿಪ್ಪುಂಡ ನೃತ್ಯ ಅವರು ಕೂಡ ಬರ್ತಾ ಇದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮ, ಕಲಾ ತಂಡ, ಜಾನಪದ ಹಾಡ, ಜಾನಪದ ನೃತ್ಯ, ಭಕ್ತಿಗೀತೆ, ಕೋಲಾಟ, ಭಜನೆ ಮತ್ತು ಕೀರ್ತನೆಗಳು ಎಲ್ಲ ನಮ್ಮ ಸಂಸ್ಕೃತಿ ಉಳಿಸ್ಬೇಕು, ಸಂಸ್ಕೃತಿ ಬೆಳೆಸಬೇಕು. ನಮ್ಮ ಸಂಸ್ಕೃತಿ ನಾವೇನು ಹಳೆ ಭಜನೆ ಮಾಡ್ತಾ ಇದೀವಿ, ಈ ಥರ ಎಲ್ಲ ಅವರಿಗೆ ಪ್ರೋತ್ಸಾಹ ಕೊಡ್ಲಾಕ. ಯಾಕಂದ್ರೆ ನಾವು ಎಲ್ಲ TV, Facebook ಆದ್ಮೇಲೆ ಮರ್ತು ಹೋಗ್ತಾ ಇದೀವಿ, ನಾವು ನೋಡ್ತಾ ಇಲ್ಲ. ಈ ಹಳೆ ಕಲೆ, ಕರತೆ ಎಲ್ಲ ಈ ಅವನ ಪುರಸ್ಕಾರ ಯಾರು ಮಾಡ್ತಾ ಇಲ್ಲ. ನಾನು TV, Facebook ಅಷ್ಟೇ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಕಲೆ, ಭಜನೆ ಉಳಿಸ್ಬೇಕು, ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು, ನೃತ್ಯ ಆಗಬೇಕು, ಭಾಷಣ ಆಗಬೇಕು, ಪ್ರವಚನ ಆಗಬೇಕು, ಭಜನೆ ಆಗಬೇಕು. ಎಲ್ಲ ನಾವು ನಮ್ಮ ತಾಲೂಕಾ ಸರ್ವಾಂಗೀಣ ವಿಕಾಸ ಅಂದ್ರೆ ಎಲ್ಲ ಆಗಬೇಕು. ಒಂದೇ ರೋಡ್ ಮಾಡೋ ಆಗಲ್ಲ. ತಾಲೂಕಾಯಿಂದ ಸರ್ವಾಂಗೀಣ ವಿಕಾಸ, ಜಾನಪದ, ಕಲಾ, ಸಂಸ್ಕೃತಿ, ಅವರಿಗೆ ಭಕ್ತಿ ಪೂರ್ತಿ ಆಗಬೇಕು ಈ ಥರ. ಆಮೇಲೆ ಇಲ್ಲಿ ಸಂಜೀವ್ ಕುಮಾರ್ ಸ್ವಾಮಿ, ಜಾನಪದ ಗಾಯಕ್, ಬೀದರ್, ಅವರು ಕೂಡ ಬರ್ತಾ ಇದ್ದಾರೆ. ಗಡಿ ಭಾಗದಲ್ಲಿ ಜಾನಪದ ಕಲೆ ಹೇಳಿ ಸಂಸ್ಕೃತಿ ಉಳಿಸ್ಲಿಕ್ಕೆ, ಬೆಳೆಸ್ಲಿಕ್ಕೆ ಎಲ್ಲ. ಆಮೇಲೆ ಈ 11:30ಗೆ ಯಾವಾಗ? 11 ತಾರೀಕು ಸೇವಾಲಾಲ್ ಮಹಾರಾಜ್ ಅಮರ ಮಾತು ಹೆಸರನ್ನು ಹೇಳಿದ್ವಿ. ಆಮೇಲೆ ನನ್ನ ಈ ಆದಮೇಲೆ ಕಲಾ ವಿಲ್ಲ ಎಲ್ಲ 11 ತಾರೀಕು ಮಾರ್ನಿಂಗ್ 7 ಗಂಟೆಯಿಂದ 5 ತನಕ ಇರುತ್ತೆ. ರಾತ್ರಿ ನಮ್ಮ ಸಮಾಜದ ಭಜನೆ ಇರುತ್ತೆ. ನಮ್ಮ ಸಮಾಜದ ಭಜನೆ, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮ ಸಮಾಜ ಬಗ್ಗೆ ಭಾಷಣ, ನಮ್ಮ ಸಮಾಜ ಯಾವ ಥರ ಆಗಬೇಕು, ಎಜುಕೇಷನ್ ಬಗ್ಗೆ, ಅಯ್ಯವರು ದೊಡ್ಡ ಈ ಎಲ್ಲ ಪ್ರೋಗ್ರಾಮ್ ನಾವು ಮಾಡ್ತೀವಿ. ಆಮೇಲೆ ಯಾವ ಕಲಾವಿದ ಬರ್ತಾರೆ ಅವರಿಗೆ ಸನ್ಮಾನ ಮಾಡ್ತೀವಿ, ಅವರಿಗೆ ಸರ್ಟಿಫಿಕೇಟ್ ಕೊಡ್ತೀವಿ, ಪ್ರೋತ್ಸಾಹ ಕೊಡ್ತೀವಿ. ಯಾಕಂದ್ರೆ ನಮ್ಮಿಂದ ಮನಿಪುರ ಹೆಚ್ಚಿಗೆ ಆಗಬೇಕು. ನಮ್ಮೇನು ಸಂಸ್ಕೃತಿ, ಹಿಂದೂ ಸಂಸ್ಕೃತಿ ಇದೆ, ಈ ಯಾರಿಗೂ ಮರಿಬಾರ್ದು. ಈ ಪರಂಪರೆಗೂ ಕಂಟಿನ್ಯೂ ನಡಿಬೇಕು, ನಮ್ಮ ಆಶಯ ಇದೆ. ಆಮೇಲೆ ನಮ್ಮ ಸಮಾಜದ ಬೇರೆ ಬೇರೆ ನಮ್ಮ ಬಾಬುಲಾಲ್ ಮಹಾರಾಜ್ ಹೊನ್ನವಾಡಿ ಭಾಳ ಫೇಮಸ್ ಅವು, ಎಲ್ಲ ದೇಶದಲ್ಲಿ ಹೋಗ್ತಾರೆ ಭಜನೆ, ಅವ್ರು ಬರ್ತಾ ಇದ್ದಾರೆ. ಗೋವಿಂದ್ ಮಹಾರಾಜ್ ಯಾದಗಿರ್ ಅವ್ರು ಭಾಳ ಫೇಮಸ್ ಅವ. ನಮ್ಮ ಸೇವಾಲಾಲ್ ಬಗ್ಗೆ, ನಮ್ಮ ಜಗದಂಬಾ ಬಗ್ಗೆ, ರಾಮರಾವ್ ಮಹಾರಾಜ್ ಬಗ್ಗೆ ಅವರು ಹಾಡು ಹಾಡ್ತಾರೆ, ಅವ್ರು ಬರ್ತಾ ಇದ್ದಾರೆ. ಬೋರ್ಖಂಡಿ ಮಹಾರಾಜ್, ಅನೇಕ ಮಹಾರಾಜ್ ಬರ್ತಾ ಇದ್ದಾರೆ. ಆಮೇಲೆ ಈ ಹೇಳಿದಿನ ಕೂಡ ಫೆಬ್ರವರಿ 12 ಎಂದು.